ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಭಾರತದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ನಿನ್ನೆ ಒಂದು ಮಹತ್ತರ ಆದೇಶವನ್ನ ನೀಡಿದೆ. ಏನು ಮಹತ್ತರ ಆದೇಶ ಹಾಗೂ ಈ ಆದೇಶದ ಪರಿಣಾಮಗಳೇನು, ಆ ಬಗ್ಗೆ ನಾವು ನೋಡೋಣ. ಒಂದು, ಈ ಮಸೂದೆಗಳಿಗೆ ಅಂಕಿತ ಹಾಕುವುದಕ್ಕೆ ಸಂಬಂಧಪಟ್ಟ ಹಾಗೆ ಕಾಲಮಿತಿಯನ್ನ ವಿಧಿಸುವುದು ಸಾಧ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅಂದ್ರೆ ಇದು ಬಂದಿರುವ ಪ್ರಶ್ನೆ ಏನಾಗಿತ್ತು ಅಂತ ಅಂದ್ರೆ, ಈ ರಾಜ್ಯಗಳು ಯಾವ ಯಾವ ಮಸೂದೆಗಳನ್ನ ತಮ್ಮ ವಿಧಾನ ಮಂಡಲದಲ್ಲಿ ಅಂಗೀಕರಿಸಿ ರಾಜ್ಯಪಾಲರಿಗೆ ಕಳಿಸ್ಕೊಡ್ತವೆ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ರಾಜ್ಯಪಾಲರು ನಿಗದಿತ ಅವಧಿಯಲ್ಲಿ ಅದಕ್ಕೆ ಒಪ್ಪಿಗೆ ನೀಡದೆ ಪೆಂಡಿಂಗ್ ಆದ ಹಲವಾರು ಪ್ರಕರಣಗಳಿವೆ. ವರ್ಷಾನುಗಟ್ಟಲೆ ರಾಜ್ಯಪಾಲರು ಆ ಒಂದು ಮಸೂದೆಗಳನ್ನ ಹಾಗೆ ಇಟ್ಕೊಳ್ಳೋದು. ಇದಕ್ಕಿರುವ ದೂರು ಅಂದ್ರೆ, ರಾಜ್ಯಪಾಲರು ಕೇಂದ್ರ ಗೃಹ ಇಲಾಖೆಯ ಅಣತಿಯಂತೆ ಕೆಲಸ ಮಾಡ್ತಾರೆ. ಸೊ ರಾಜಕೀಯ ಕಾರಣಕ್ಕಾಗಿ ಮಸೀದಿಗಳನ್ನ ಮಸೂದೆಗಳನ್ನ ದಟ್ ತಡೆ ಹಿಡಿಯಲಾಗಿತ್ತು ಅನ್ನುವ ದೂರಿನ ಸಂಬಂಧಪಟ್ಟದ್ದು. ಇದಕ್ಕೆ ಹೇಳಿದ್ದು ಸುಪ್ರೀಂ ಕೋರ್ಟ್ ಏನು, ರಾಜ್ಯಗಳ ವಿಧಾನಸಭೆಗಳು ಅಂಗೀಕರಿಸಿದ ಮಸೂದೆಗಳಿಗೆ ಅಂಕಿತ ಹಾಕುವುದಕ್ಕೆ ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಯವರಿಗೆ ಕಾಲಮಿತಿ ನಿಗದಿ ನಿಗದಿ ಮಾಡುವಂತಿಲ್ಲ. ಯಾಕೆ ಮಾಡುವಂತಿಲ್ಲ? ಮಸೂದೆಗಳಿಗೆ ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಯವರಿಂದ ಅಂಕಿತ ಲಭಿಸಿದೆ ಎಂಬು ಎಂಬುದಾಗಿ ಪರಿಭಾವಿಸುವುದನ್ನು ಕೂಡ ಸುಪ್ರೀಂ ಕೋರ್ಟ್ ನಿರ್ಬಂಧಿಸಿದೆ. ಇದು ಬಹಳ ಮಹತ್ವದ ತೀರ್ಪು. ಅದೇ ರೀತಿ ಮಸೂದೆಗಳಿಗೆ ಸಂಬಂಧಿಸಿದಂತೆ ಸಂವಿಧಾನದ ಇನ್ನೂರನೇ ವಿಧಿಯಡಿ ನೀಡಲಾಗಿರುವ ಮೂರು ಆಯ್ಕೆಗಳ ಅಧಿಕಾರ ಮೀರಿ ರಾಜ್ಯಪಾಲರು ಯಾವುದೇ ತೀರ್ಮಾನ ತೆಗೆದುಕೊಳ್ಳದೆ ಸುಮ್ಮನೆ ಕೂರುವಂತಿಲ್ಲ. ಇದನ್ನು ಕೂಡ ಬಹಳ ಮುಖ್ಯವಾಗಿ ಹೇಳಿದ್ದಾರೆ. ಏನದು? ಮಸೂದೆಗಳಿಗೆ ಸಂಬಂಧಿಸಿದಂತೆ ಸಂವಿಧಾನದ ಇನ್ನೂರನೇ ವಿಧಿಯಡಿ ನೀಡಲಾಗಿರುವ ಮೂರು ಆಯ್ಕೆಗಳಿವೆ ರಾಜ್ಯಪಾಲರ ಮುಂದೆ. ಸೊ ಈ ಮೂರು ಆಯ್ಕೆಗಳನ್ನ ಮೀರಿ, ಇದರ ಅಧಿಕಾರವನ್ನು ಮೀರಿ ಸುಮ್ಮನೆ ಇರೋದಕ್ಕಾಗಲ್ಲ ಅನ್ನುವುದನ್ನು ಕೂಡ ಬಿ ಬಿ ಆರ್ ಗವಾಯಿ ಮುಖ್ಯ ನ್ಯಾಯಮೂರ್ತಿಗಳಿದ್ದಾರೆ, ಅವರ ನೇತೃತ್ವದ ಸಾಂವಿಧಾನಿಕ ಪೀಠ ಹೇಳಿದೆ. ಈ ಪೀಠದಲ್ಲಿ ನ್ಯಾಯಮೂರ್ತಿಗಳಾದ ಸೂರ್ಯಕಾಂತ್ ಮತ್ತೆ ವಿಕ್ರಮನಾಥ್, ಪಿ ಎಸ್ ನರಸಿಂಹ ಹಾಗೂ ಚಂದೂರ್ಕರ್ ಅವರು, ಎ ಎಸ್ ಚಂದೂರ್ಕರ್ ಅವರಿದ್ದರು. ಸೊ ಮಸೂದೆಗಳಿಗೆ ಸಂಬಂಧಪಟ್ಟಂತೆ ತೀರ್ಮಾನ ಮಾಡದೆ ಸುಮ್ಮನೆ ರಾಜ್ಯಪಾಲರಿಗೆ ಅನಿಯಂತ್ರಿತ ಅಧಿಕಾರ ಇದೆ ಅಂತ ನಾವು ಭಾವಿಸೋದಿಲ್ಲ ಅನ್ನೋದನ್ನು ಹೇಳಿದೆ ಕೋರ್ಟ್. ಬಹಳ ಸೊ ಇದು ಮಹತ್ವ ಆಗೋದು ಇದಕ್ಕೆ. ಅಂದ್ರೆ ರಾಜ್ಯಪಾಲರು ಯುಸಿ ಅವರ ಅಧಿಕಾರವು ಎಲ್ಲಿವರೆಗೆ, ಅದರ ಮಿತಿ ಏನು ಅನ್ನೋದು ಕೂಡ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ತೀರ್ಮಾನ ಮಾಡದೆ ಸುಮ್ಮನೆ ಕೂರೋದಕ್ಕೆ ಅನಿ ಅನಿಯಂತ್ರಿತ ಅಧಿಕಾರ ಅನ್ನೋದನ್ನು ಇಲ್ಲಿ ಬಳಸಲಾಗಿದೆ. ಅನಿಯಂತ್ರಿತ, ಅನ್ಕಂಟ್ರೋಲ್ಡ್ ಅಂದ್ಕೊಳ್ಳಿ, ಅನಿಯಂತ್ರಿತವಾದ ಅಧಿಕಾರ ಇರೋದಿಲ್ಲ. ಅದರ ಜೊತೆಗೆ ಅವ್ರು ಹೇಳ್ತಾರೆ, ನಮ್ಮ ಆ, ನಮ್ಮ ಸಂವಿಧಾನ ಏನಿದೆ ಅದು ಬಹಳ ಉದಾತ್ತ ಸಂವಿಧಾನ ನಮ್ಮದು. ಭಾರತದಂತಹ ಪ್ರಜಾಪ್ರಭುತ್ವ ದೇಶದಲ್ಲಿ ಮಸೂದೆಗಳಿಗೆ ಅಂತಿಕ ಅಂತಿಮ ಅಂಕಿತ ಹಾಕುವುದಕ್ಕೆ ರಾಜ್ಯಪಾಲರಿಗೆ ಕಾಲಮಿತಿ ಮಾಡೋದಕ್ಕಾಗಲ್ಲ, ಅದು ಸಂವಿಧಾನಕ್ಕೆ ವಿರುದ್ಧವಾದ್ದು ಅಂತ. ಹಾಗಿದ್ರೆ ಇದರ ಪರಿಣಾಮ ಏನಾಗುತ್ತೆ ಅನ್ನೋದು ಕೂಡ ಬಹಳ ಮುಖ್ಯವಾದ್ದು ಅಂತ ನಮ್ಗೆ ಗೊತ್ತಿದೆ. ನೀವು ಎಸ್ಪೆಷಲಿ ಕೇಂದ್ರದಲ್ಲಿರುವ ಅಧಿ ಪಕ್ಷ ಏನಿದೆ ಅದಕ್ಕೆ ವಿರುದ್ಧವಾದ ಪಕ್ಷ ರಾಜ್ಯಗಳಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿನ ಸರ್ಕಾರಗಳು ಸತತವಾಗಿ ಇಂಥ ಇದಕ್ಕೆ ಅನುಭವಿಸಿವೆ. ಯಾವ್ದ್ಯಾವ್ದು for example you take Tamil Nadu. ತಮಿಳ್ನಾಡಿನಲ್ಲೂ ರಾಜ್ಯಪಾಲರು ಏನೋ ರವಿ ಅಂತ ಅವರ ಹೆಸರಿದೆ, ಅವರ ವರ್ತನೆ ಸದಾ ಪ್ರಶ್ನಾರ್ಹವಾದದ್ದು. ಹಾಗೆ ಪಶ್ಚಿಮ ಬಂಗಾಳದಲ್ಲೂ ಕೂಡ. ಸೊ ಇದು ಇದ್ರ ಬಗ್ಗೆ ಏನು ಅಂತಂದ್ರೆ ನೋಡಿ, ಇದು ರಿಯಾಕ್ಷನ್ ಹೇಳ್ತೀನಿ. ಇದು ಈ ಇಳಂಗೋನವರು ಚೆನ್ನೈನಿಂದ ಈ ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಸೊ ಮಸೂದೆಗಳಿಗೆ ಅಂಕಿತ ಹಾಕುವ ವಿಚಾರದಲ್ಲಿ ರಾಜ್ಯಪಾಲರಿಗೆ ಸಂಬಂಧಿಸಿ ಸುಪ್ರೀಂ ಕೋರ್ಟ್ ಉತ್ತಮ ತೀರ್ಪು ನೀಡಿದೆ. ರಾಜ್ಯಪಾಲರ ಅಧಿಕಾರಕ್ಕೆ ಸಂಬಂಧಿಸಿದ ಪ್ರಕರಣಗಳೇ ಈ ತೀರ್ಪು ಉಪಯುಕ್ತ ಆಗುತ್ತೆ ಅಂತೇಳಿ ಡಿ ಎಂ ಕೆ ಗುರುವಾರ ಹೇಳಿದೆ. ತಮಿಳುನಾಡು ವಿಧಾನಸಭೆ ಅಂಗೀಕರಿಸಿದ ಮಸೂದೆ ನಿರ್ಣಯವನ್ನ ರಾಜ್ಯಪಾಲರು ಒಪ್ಪಬೇಕು ಅಂತ ಕೂಡ D M D M K main claim ಆಗಿತ್ತು ಅದು ಅದೇ. ಸೊ ಅದರ ಹಿರಿಯ ನಾಯಕ ಇಳಂಗೋವನ್ ಹೇಳಿದ್ದಾರೆ. ಸೊ ಅವ್ರು welcome ಮಾಡಿದ್ದಾರೆ. Welcome ಮಾಡಿದ ಬೇರೆ ದಾರಿ ಇಲ್ಲ, ಆದ್ರೆ ಇದು ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ. ರಾಜ್ಯಪಾಲರಿಗೆ ರಾಷ್ಟ್ರಪತಿಗಳಿಗೆ ನಿಯಂತ್ರಣ ಹಾಕೋದಕ್ಕೆ ಸಾಧ್ಯ ಇಲ್ಲ ಅಂತ ಕೋರ್ಟ್ ಆದೇಶ ಇದೆ. ಅದು yes we will have to, ಅದು ನಿಯಂತ್ರಣ ಹಾಕೋದು ತಪ್ಪು. ಆದ್ರೆ ಸೊ ಅವರಿಗಿರುವ ಮೂರು ಆಯ್ಕೆಗಳಿರ್ತವಲ್ವ, ಅದನ್ನ ಅವರು ಒಂದು ಕಾಲಮಿತಿಯ ಒಳಗಡೆನೆ ಅದನ್ನ ಅವರು ಇಂಪ್ಲಿಮೆಂಟ್ ಮಾಡದಿದ್ರೆ ಆಗುವ ಪರಿಣಾಮ ಏನು ನೋಡಿ. ಫಾರ್ ಎಕ್ಸಾಂಪಲ್ ನಿಮಗೆ ಈ ಕರ್ನಾಟಕದಲ್ಲಿ ತಗೊಳ್ಳಿ. ಕರ್ನಾಟಕ ಸರ್ಕಾರ ಕೆಲವು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ತೀರ್ಮಾನ ತಗೊಳುತ್ತೆ ಅಲ್ವಾ. ಆ ತೀರ್ಮಾನ ತೆಗೆದುಕೊಂಡ ಮೇಲೆ ಸ ಅಸೆಂಬ್ಲಿಯಲ್ಲಿ ಮತ್ತು ಕೌನ್ಸಿಲ್ನಲ್ಲಿ ಅದನ್ನ ರಾಜ್ಯಪಾಲರ ಒಪ್ಪಿಗೆ ಕಳಿಸ್ತಾರೆ. ರಾಜ್ಯಪಾಲರ ಒಪ್ಪಿಗೆ ಕಳಿಸಿದಾಗ ರಾಜ್ಯಪಾಲರು ವರ್ಷಾನುಗಟ್ಟಲೆ ಇಟ್ಕೊಂಡ್ರೆ ಈ ಆಯ್ಕೆಯಾಗಿರುವಂತಹ ರಾಜ್ಯ ಸರ್ಕಾರಗಳ ಸಾಂವಿಧಾನಿಕ ಹಕ್ಕು ಏನಾಗುತ್ತೆ?
ಅವ್ರು ಯಾವುದೇ ಕಾನೂನೇ ಒಪ್ಪಿಗೆ ಕೊಡಲ್ಲಪ್ಪ ಅಂತ ಉದಾಹರಣೆಗಳಿರ್ತವೆ. Then what to do? So ರಾಜ್ಯ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳು ಅವರ ಸಾಂವಿಧಾನಿಕವಾಗಿ ಅತ್ಯುನ್ನತ ಹುದ್ದೆ ಇದು. ಆದರೆ ಆ ಅತ್ಯುನ್ನತ ಹುದ್ದೆಯ ವರ್ತನೆ ಅದಕ್ಕೆ ಕಾಲಮಿತಿ ಹಾಕೋದಕ್ಕಾಗಲ್ಲ ಅನ್ನುವುದು I agree. ಅದರದ ಪರಿಣಾಮದ ಬಗ್ಗೆ ನೋಡ್ಬೇಕಲ್ವಾ? ಇದ್ಯಾಕಂದ್ರೆ ಒಂದು ಒಕ್ಕೂಟ ವ್ಯವಸ್ಥೆ ಎಲ್ಲಿವರೆಗೆ ಚೆನ್ನಾಗಿರುತ್ತೆ ಅಂತಂದ್ರೆ, ರಾಜ್ಯಪಾಲರನ್ನ ಕೇಂದ್ರ ಸರ್ಕಾರ ರಬ್ಬರ್ ಸ್ಟಾಂಪ್ ಆಗಿ ಬಳಸಿಕೊಳ್ಳದಿದ್ರೆ ಓಕೆ. ಆದರೆ ಭಾರತದ ಡೆಮೊಕ್ರೆಟಿಕ್ ವ್ಯವಸ್ಥೆಯಲ್ಲಿ ರಾಜ್ಯಪಾಲರನ್ನ ಬಹುತೇಕ ಸಂದರ್ಭಗಳಲ್ಲಿ, ಇದು ಬಿಜೆಪಿ ಮಾತ್ರ ಅಂತ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಕಾಲದಲ್ಲೂ ಕೂಡ ಈ ವಿಚಾರ ಚರ್ಚೆಗೆ ಬಂದಿತ್ತು. ಏನು ಅಂತಂದ್ರೆ ರಾಜ್ಯಪಾಲರನ್ನ ಸಿ that rubber stamp ಆಗಿ ಕೇಂದ್ರ ಬಳಸ್ಕೊಳ್ಳುತ್ತೆ ಅಂತ ಕಾಂಗ್ರೆಸ್ ಬಳಸ್ಕೊಳ್ತಾನೆ ಇತ್ತು. ಕಾಂಗ್ರೆಸ್ ಏನು ಸುಮ್ಮನೆ ಇದೆ ಅಂತಲ್ಲ. ಈಗ ಬಿಜೆಪಿ ಇನ್ನೂ ಅಪಾಯಕಾರಿಯಾದ ಸ್ಥಿತಿಗೆ ತಲುಪಿದೆ. ಕಾಂಗ್ರೆಸ್ ಸ್ಟಾರ್ಟ್ ಮಾಡಿತ್ತು, ರಬ್ಬರ್ ಸ್ಟಾಂಪ್ ಆಗಿತ್ತು, ರಾಜ್ಯಪಾಲರನ್ನ ಸರ್ಕಾರಗಳನ್ನು ಉರುಳಿಸೋದಕ್ಕೂ ಕೂಡ ರಾಜ್ಯಪಾಲರನ್ನ ಬಳಸಲಾಗ್ತಾ ಇತ್ತು. ಆ, ಗೊತ್ತಿದೆ ನಮ್ case, for example Bommai case supreme ಕೋರ್ಟ್ಗೆ ಹೋದ್ದು ಗೊತ್ತಿದೆ. ಅದಾದ್ಮೇಲೆ ಆ ಆಂಧ್ರದಲ್ಲಿ ನಾದೆಂಡ್ಲ ಭಾಸ್ಕರ್ ರಾವ್ ಸಂಬಂಧಪಟ್ಟಂತ ಕೇಸ್ಗಳಿವೆ. ಸೊ ಅದು ಆಗಿದೆ. ಅದರಿಂದ ಈ ರಾಜ್ಯಪಾಲರ ಮತ್ತು ಅವರ ಯು ಸಿ that ವರ್ತನೆ ಬಗ್ಗೆ ಮಾತನಾಡುವಾಗ ನಮಗೆ ಜಾಗರೂಕತೆ ಬೇಕು ಅನ್ನೋದನ್ನು ನಾನು I agree ಈ ವ್ಯವಸ್ಥೆಯಲ್ಲಿ. ಆದರೆ ಈ ಇಡೀ ಬಹಳ ಮುಖ್ಯವಾದ ಪ್ರಶ್ನೆ ಅಂದ್ರೆ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಮತ್ತು ಕೇಂದ್ರದ ಸಂಬಂಧ ಹೇಗಿರಬೇಕು, ಇದು ಮುಖ್ಯವಾದ ಪ್ರಶ್ನೆ ಇದರಲ್ಲಿ ನೂಲಾಗಿದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ನಾನೇ ಬಾಸ್ ಅನ್ನೋದಾಗ್ಲಿ ಅಥವಾ ಅವರ ಸರ್ವಾಧಿಕಾರಿ ಪ್ರವೃತ್ತಿ ಇದೆಯಲ್ಲ, ಅದು ರಾಜ್ಯಗಳ ಹಕ್ಕನ್ನ ಮೊಟಕುಗೊಳಿಸುವಂತೆ ಆಗ್ಬಾರದು ಅಂತ. ರಾಜ್ಯಗಳ ಹಕ್ಕುಗಳನ್ನ ಮೊಟಕುಗೊಳಿಸುವಂತ, ಅದು ರಾಜ್ಯ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿಗೆ ಯಾವುದೇ ತೀರ್ಮಾನವನ್ನ ಕಾನೂನನ್ನ ಮಾಡುವ ಅಧಿಕಾರವನ್ನ ಕಿತ್ಕೋಗ್ಬಿಟ್ರೆ ಏನ್ ಕತೆ? ಇದನ್ನ ಹೇಗೆ ನೋಡ್ಬೇಕು ನಾವು ಅಲ್ವಾ? ರಾಜ್ಯಗಳ ಅಧಿಕಾರ ಅದು. ಯಾಕೆಂದ್ರೆ ನಮ್ಮ ಸಂವಿಧಾನ ಬಹಳ ಸ್ಪಷ್ಟವಾಗಿದೆ. ಇಸು ಯಾವ್ಯಾವ ಆ ಇಲಾಖೆಗಳು ಇದು ಕೇಂದ್ರದ ವ್ಯಾಪ್ತಿಯಲ್ಲಿ ಬರ್ತವೆ, ಯಾವ್ದು ರಾಜ್ಯಕ್ಕೆ ಬರ್ತವೆ, ಇನ್ನೊಂದು ಕಾಂಕರೆಂಟ್ ಲಿಸ್ಟ್ ನಲ್ಲಿ ಎರಡಕ್ಕೆ ಸೇರಿದ ಯಾವ್ದು ಬರ್ತವೆ, ಎವ್ರಿಥಿಂಗ್ is clear. ಆದ್ರಿಂದಲೇ ನಮ್ಮ ಸಂವಿಧಾನ ಗ್ರೇಟ್ ಅನ್ನೋದು. ಸೊ ಹೀಗಿರುವಾಗ ಕೇಂದ್ರ ಕೇಂದ್ರ ಗೃಹ ಇಲಾಖೆ ರಾಜ್ಯಪಾಲರನ್ನ ನಿಯಂತ್ರಿಸ್ತಾ ಹೋದ್ರೆ ಆಗ ರಾಜ್ಯಗಳ ಹಕ್ಕು ಮೊಟಕಾಗಲ್ವಾ? ಅದಕ್ಕೆ ಕೆಲವು ಬಹಳ ಮಹತ್ವದ ಅಂಶಗಳನ್ನು ಕೂಡ ಆ ಪೀಠ ಹೇಳಿದೆ ನೋಡಿ. ಅದ್ರಲ್ಲಿ ಕೆಲವು ಒಂದು ಒಟ್ಟು ಐದು ಪ್ರಮುಖ ಅಂಶಗಳಿವೆ ಪೀಠ ಹೇಳಿದ್ದು, ಅದನ್ನು ತಮ್ಮ ಗಮನಕ್ಕೆ ತರ್ತೀನಿ. ಸಂವಿಧಾನದ ಇನ್ನೂರನೇ ವಿಧಿಯಡಿ ರಾಜ್ಯಪಾಲರು ಮೂರು ಆಯ್ಕೆಗಳನ್ನು ಹೊಂದಿದ್ದಾರೆ. ಮೊದಲನೆಯದು ಮಸೂದೆಗಳಿಗೆ ಅಂಕಿತ ಹಾಕುವುದು, ಎರಡನೆಯದು ಮಸೂದ್ ಮಸೂದೆಗಳನ್ನು ರಾಷ್ಟ್ರಪತಿಗೆ ಶಿಫಾರಸು ಮಾಡುವುದು, ಮಸೂದೆಗಳಿಗೆ ಅಂಕಿತ ಹಾಕುವುದನ್ನು ತಡೆದು ತಮ್ಮ ಟಿಪ್ಪಣಿಯೊಂದಿಗೆ ಅದನ್ನ ಪುನಃ ವಿಧಾನಸಭೆಗೆ ಮರಳಿಸೋದು. ಈ ಮೂರು ಆಯ್ಕೆಗಳು ಅವ್ರ ಮುಂದೆ ಇವೆ. ಮಸೂದೆಗಳಿಗೆ ಅಂಕಿತ ಹಾಕುವುದಕ್ಕೆ ಸಂಬಂಧಿಸಿ ಈ ಮೂರು ಸಾಂವಿಧಾನಿಕ ಆಯ್ಕೆಯ ಪೈಕಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳುವ ವಿವೇಚನಾಧಿಕಾರವನ್ನು ರಾಜ್ಯಪಾಲರು ಹೊಂದಿದ್ದಾರೆ. I agree that I agree that. ಹಾಗೇನೆ ಮಸೂದೆಗಳಿಗೆ ಅಂಕಿತ ಹಾಕುವುದಕ್ಕೆ ಸಂಬಂಧಿಸಿ ರಾಜ್ಯಪಾಲರಿಗೆ ಸಾಂವಿಧಾನಿಕವಾಗಿ ಕಾಲಮಿತಿ ಮಾಡೋದಕ್ಕಾಗಲ್ಲ. ಸಂವಿಧಾನಾತ್ಮಕವಾಗಿ ತಮಗಿರುವ ಅಧಿಕಾರವನ್ನು ಅವರು ಚಲಾಯಿಸಬಹುದು. ಇಂತಹ ಸಂದರ್ಭದಲ್ಲಿ ಸಂವಿಧಾನದ ಇನ್ನೂರನೇ ವಿಧಿಯಡಿ ತಮಗಿರುವ ಅಧಿಕಾರವನ್ನು ಚಲಾಯಿಸುವಂತೆ ನ್ಯಾಯಾಂಗವು ಅವರಿಗೆ ಕಾಲಮಿತಿ ನಿಗದಿ ಮಾಡೋಕ್ಕಾಗಲ್ಲ ಅನ್ನುವುದನ್ನ ಈ ಪೀಠ ಹೇಳಿದೆ. ಸಂವಿಧಾನದ ನೂರ ನಲವತ್ತನೆಯ ವಿಧಿಯಡಿ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ನೀಡಲಾಗಿರುವ ಸಂವಿಧಾನಿಕ ಅಧಿಕಾರಗಳು ಹಾಗೂ ಅವರು ಹೊರಡಿಸಬಹುದಾದ ಆದೇಶಗಳಿಗೆ ಯಾವುದೇ ರೀತಿಯ ಪರ್ಯಾಯ ಇಲ್ಲ. ಹೀಗಾಗಿ ಮಸೂದೆಗಳಿಗೆ ಅಂಕಿತ ದೊರೆತಿದೆ ಎಂದು ಭಾವಿಸಬೇಕು ಎಂಬ ಪರಿಕಲ್ಪನೆ ಪರಿಕಲ್ಪನೆಗೆ ಈ ವಿಧಿಯು ಅವಕಾಶ ನೀಡೋದಿಲ್ಲ. ಅಂದ್ರೆ ಒಂದೊಮ್ಮೆ ಏನು ಮಾಡದೆ ಕೂತ್ಕೊಂಡ್ಬಿಟ್ರೆ ಅದು ಅಂಗೀಕಾರ ಅಂತ ಪರಿಗಣಿಸುವುದಿಲ್ಲ ಅಂತಾನು ಹೇಳ್ತಾ ಇದೆ ಸುಪ್ರೀಂ ಕೋರ್ಟ್. ಸೊ ಇದು ಇದನ್ನೆಲ್ಲ ಒಟ್ಟಾರೆ ನಾವು ಗಮನಿಸಿದಾಗ ಮೂಲಭೂತ ಪ್ರಶ್ನೆ ಇದೆಯಲ್ಲ, ಸೊ ವಿವೇಚನಾಧಿಕಾರ ಇದು ಬಹಳ ಮುಖ್ಯವಾದ್ದು. ಮತ್ತು ಇಂಡೈರೆಕ್ಟ್ಲಿ ಕೋರ್ಟ್ ಸೈಡ್ ಮೂರಲ್ಲಿ ಯಾವ್ದಾದ್ರು ಒಂದು ಮಾಡಿ ಕೊಟ್ಟಾಗ ಅದನ್ನ ಅಂಕಿತ ಹಾಕಿ ಅಥವಾ ಅದನ್ನ ತಿರಸ್ಕರಿಸಿ ಅಥವಾ ರಾಷ್ಟ್ರಪತಿಗಳು ಒಬ್ಬ ಕಳಿಸಿ. ಸೊ ಈ ಮೂರಲ್ಲಿ ಯಾವುದೋ ಒಂದು ಆಯ್ಕೆಯನ್ನು ಮಾಡಿರುವ ಸ್ಥಿತಿಯಲ್ಲಿ ಏನ್ ಮಾಡ್ಬೇಕು ಅವಾಗ? ಅವಾಗ ಮತ್ತೆ ನ್ಯಾಯಾಲಯಕ್ಕೆ ಹೋಗ್ಬೇಕಾದಂಥ ವಿಚಾರಗಳಲ್ಲಿ ಈ ಮೂರು ವಿವೇಚನಾಧಿಕಾರವನ್ನ ರಾಜ್ಯಪಾಲರು ಬಳಸಿಲ್ಲ ಅನ್ನುವ ಸ್ಥಿತಿಯಲ್ಲಿ ಅಂತದಾಗ್ತಾ ಇದೆ. ಇದು ಪ್ರಶ್ನೆ. ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ನಮ್ಮ ಡೆಮೋಕ್ರಸಿಯಲ್ಲಿ ಏನಾಗ್ಬೇಕು ಗೊತ್ತಾ, ನಾವು ರಾಜ್ಯ ಮತ್ತು ರಾಷ್ಟ್ರ ಏನಿದೆ ಅವರ ಸಂಬಂಧಗಳ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಂಬಂಧದ ಬಗ್ಗೆ ಚರ್ಚೆ ವ್ಯಾಖ್ಯಾನಗಳನ್ನು ನಡಿಬೇಕು. ಇದು ಒಕ್ಕೂಟ ವ್ಯವಸ್ಥೆ ಅಂತ. ಕೇಂದ್ರ ಸರ್ಕಾರ ಅಂತ ತಕ್ಷಣ ದೇವಲೋಕದಿಂದ ಇಳಿದು ಬಂದವರು ಅಥವಾ ಅವರದ್ದೇ ಪರಮಾಧಿಕಾರ, ಕೇಂದ್ರ ಸರ್ಕಾರ ಮನಸ್ಸು ಮಾಡಿ ರಾಜ್ಯಗಳ ಹಕ್ಕುಗಳನ್ನ ಹತ್ತಿಕ್ಕಬೇಕು. ಅದನ್ನು ಮಾಡುವಾಗ ಮಾಡಿದರೆ ಡೆಮೋಕ್ರಸಿ will suffer. ಅದರಂತೆ ಈ ಪ್ರಾದೇಶಿಕವಾದಂತಹ ಆಸ್ಫೋಟ ಪ್ರಾದೇಶಿಕವಾಗಿ ಅಲ್ಲಿಯ ರಾಜ್ಯಗಳು ಎದ್ದು ನಿಲ್ಬಹುದು, ಅಂತಹ ಅಪಾಯಕಾರಿಯಾದ ಸ್ಥಿತಿ ಕೂಡ ನಿರ್ಮಾಣ ಆಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಈ ಒಂದು ಸುಪ್ರೀಂ ಕೋರ್ಟ್ ತೀರ್ಮಾನ ತೀರ್ಮಾನದ ಹಿನ್ನೆಲೆಯಲ್ಲಿ ಕೇಂದ್ರ will have to think it over. ರಾಜ್ಯಪಾಲರನ್ನ ಹೇಗೆ ಬಳಸ್ಕೋಬೇಕು, ಹೇಗೆ ಬಳಸ್ಕೊಳ್ಳೋದು ಅವ್ರನ್ನ, ರಾಜ್ಯಪಾಲರ ಹುದ್ದೆ ಸಾಂವಿಧಾನಿಕವಾಗಿ ಏನು, ಅವರು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಇರೋದಿದೆಯಲ್ಲ ಅದು ಯಾಕಾಗಿ, ತಮ್ಮ ವಿರೋಧ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅನ್ನೋ ಕಾರಣಕ್ಕೆ ಅವರು ನಿಯಂತ್ರಿಸಿ ಅವರನ್ನು ಹತ್ತಿಕ್ಕುವುದಕ್ಕಾಗಿಯಾ? ಹೀಗೆ ಕೆಲವು ಪ್ರಶ್ನೆಗಳಿವೆ, ಅದಿನ್ನು ನ್ಯಾಯಾಲಯದ ವ್ಯಾಪ್ತಿಗೆ ಬಂದಿಲ್ಲ ಅಂತ. ಸೊ ಆದ್ದರಿಂದ ಸೊ ಈ ಒಂದು ತೀರ್ಪಿನ ನಂತರ ಕೇಂದ್ರ ಹೇಗೆ ರಿಯಾಕ್ಟ್ ಮಾಡುತ್ತೆ, ರಾಜ್ಯಪಾಲರುಗಳು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಬಹಳ ಮುಖ್ಯವಾದ್ದು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.